ಶಾಲೆಗಳಲ್ಲಿ ಮೇಷ್ಟ್ರ ಪಾತ್ರನೂ ಬಹಳ ದೊಡ್ಡದಿರ್ತದೆ ವೈಜ್ಞಾನಿಕ ಮನೋಭಾವನೆಯನ್ನು ಬಳಸಲಿಕ್ಕೆ. ಆದರೆ ನಿಮಗೆ ತಮಾಷೆಯ ಸಂಗತಿ ಅಂದರೆ, ಅನೇಕ ಜನ ಶಾಲೆಗಳಲ್ಲಿ ಮೇಷ್ಟ್ರು ಸರಸ್ವತಿ ಪೂಜೆ ಮಾಡಲಿಕ್ಕೆ ಕೊಡುವ ಆದ್ಯತೆಯನ್ನು ಸೈನ್ಸ್ ಡೇ ಮಾಡಲಿಕ್ಕೆ ಕೊಡೋದಿಲ್ಲ. ವಿಜ್ಞಾನದ ಒಂದು ದೊಡ್ಡತನವೇ ಅಂದರೆ ಅಹಂಕಾರ ಇಲ್ಲದ್ದು. ನೋಡಿ, ವಿಜ್ಞಾನ ಒಂದು ಸಂಶೋಧನೆಯನ್ನು ಮಾಡ್ತದೆ. ಆ ಸಂಶೋಧನೆ ಇನ್ನೊಂದು ಸಂಶೋಧನೆ ಮಾಡಿ ಬಂದು ಆ ಮೊದಲು ಮಾಡಿದ ಸಂಶೋಧನೆ ತಪ್ಪು ಅಂತ ಹೇಳಿದ ತಕ್ಷಣ ಇಮಿಡಿಯೇಟಾಗಿ ಒಪ್ಕೊಂಡ್ಬಿಡ್ತದೆ ಅದು. ಅದು ವಿಜ್ಞಾನದ ಒಂದು ದೊಡ್ಡ ಗುಣ. ಅದರ ಧರ್ಮ ಹಂಗಲ್ಲ, ಅದು ತಪ್ಪು ಅಂತ ಹೇಳಿದ ತಕ್ಷಣ ಸಿಟ್ಟು ಬಂದ್ಬಿಡ್ತದೆ ಧರ್ಮಕ್ಕೆ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನನ್ನ ಈ ಚಾನಲ್ಗೆ ಪ್ರೀತಿಪೂರ್ವಕ ಸ್ವಾಗತ. ಸ್ನೇಹಿತರೆ, ಫೆಬ್ರವರಿ 28 ತಮ್ಮಲ್ಲಿ ಬಹಳಷ್ಟು ಜನರಿಗೆ ಗೊತ್ತಿರುವಂತೆ ರಾಷ್ಟ್ರೀಯ ವಿಜ್ಞಾನ ದಿನ. ಈ ವಿಜ್ಞಾನ ದಿನದ ಅಂಗವಾಗಿ ಈ ದಿನದ ವಿಶೇಷತೆ ಏನು, ಈ ದಿನ ಹೇಗೆ ಆಚರಣೆಗೆ ಬಂತು ಮತ್ತು ಇದರ ಎರಡು ವಿಶೇಷ ಸಂಗತಿಗಳು, ಬೇರೆ ದಿನಾಚರಣೆಗಳಿಗೆ ಹೋಲಿಸಿದರೆ ಎರಡು ವಿಶೇಷ ಸಂಗತಿಗಳು ಏನಿದ್ದಾವೆ ಈ ದಿನಾಚರಣೆ ಬಗ್ಗೆ, ಮತ್ತು ಈಗ ಯಾವ ಕಾಲದಿಂದ ಹೇಗೆ ಇದು ಆಚರಣೆ ಬಂತು, ಸದ್ಯದ ಪರಿಸ್ಥಿತಿಯಲ್ಲಿ ವಿಜ್ಞಾನ ದಿನಾಚರಣೆಗೆ ನಾವು ಕೊಡ್ತಿರ್ತಕ್ಕಂಥ ಮಹತ್ವ ಎಷ್ಟರ ಮಟ್ಟಿಗಿದೆ, ವಿಜ್ಞಾನ ಮತ್ತು ಧರ್ಮಕ್ಕೆ ಇರ್ತಕ್ಕಂತಹ ತಿಕ್ಕಾಟ ಹೇಗಿದೆ, ಮತ್ತು ನಿಜವಾದ ಅರ್ಥದಲ್ಲಿ ಭಾರತವನ್ನು ವಿಶ್ವಗುರು ಮಾಡಬೇಕಾದ್ರೆ ವಿಜ್ಞಾನಕ್ಕೆ ನಾವು ಕೊಡಬೇಕಾದ ಮಹತ್ವ ಏನು, ನಮ್ಮ ನಿಮ್ಮ ಕರ್ತವ್ಯ ಆ ನಿಟ್ಟಿನಲ್ಲಿ ಏನಿದೆ, ಹೀಗೆ ಕೆಲವು ವಿಚಾರಗಳನ್ನು ಕುರಿತು ನನ್ನ ಅಭಿಪ್ರಾಯಗಳನ್ನು ಈ ವಿಡಿಯೋದಲ್ಲಿ ಹಂಚಿಕೊಳ್ಬೇಕು ಅಂದ್ಕೊಂಡಿದ್ದೇನೆ. ತಾವೆಲ್ಲರೂ ಕೂಡ ಈ ವಿಡಿಯೋವನ್ನು ಸಂಪೂರ್ಣ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಯಾರು ಹೊಸದಾಗಿ ನನ್ನ ಚಾನಲಿಗೆ ಪ್ರವೇಶ ಮಾಡಿ ಆ ವಿಡಿಯೋ ನೋಡ್ತಾ ಇದ್ದೀರಿ, ತಾವೆಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಹಳಷ್ಟು ಜನರು, ಸಾವಿರಾರು ಜನರು ವಿಡಿಯೋ ನೋಡ್ತಾ ಇದ್ದೀರಿ, ಆದರೆ ಬಹಳಷ್ಟು ಜನ ವಿಡಿಯೋ ಸಬ್ಸ್ಕ್ರೈಬ್ ಚಾನಲ್ ಮಾಡ್ಕೊಂಡಿಲ್ಲ. ತಾವೆಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಒತ್ತಿದರೆ ನಾನು ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರ್ತದೆ. ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಬನ್ನಿ, ಇವತ್ತಿನ ವಿಷಯವನ್ನು ಪ್ರಾರಂಭ ಮಾಡೋಣ. ನಾನು ಈ ವಿಜ್ಞಾನ ದಿನಾಚರಣೆಯನ್ನು ಕುರಿತು ನನ್ನ ಮಾತುಗಳನ್ನು ನಮ್ಮ ರಾಷ್ಟ್ರಕವಿ ಡಾಕ್ಟರ್ GS ಶಿವರುದ್ರಪ್ಪನವರ ಒಂದು ಕವಿತೆಯ ಆರಂಭದ ಸಾಲುಗಳಿಂದ ಪ್ರಾರಂಭಿಸಬೇಕು ಅಂದ್ಕೊಂಡಿದ್ದೇನೆ. ಆ ಸಾಲುಗಳು ಹೀಗಿವೆ. ವಿಶ್ವ ರಹಸ್ಯವ ಭೇದಿಸುವ ಸುಪ್ತ ಸತ್ಯಗಳ ಶೋಧಿಸುವ, ವಿಶ್ವರಹಸ್ಯವ ಭೇದಿಸುವ, ಸೂಕ್ತ ಸತ್ಯಗಳ ಶೋಧಿಸುವ, ಬಾಳಿಗೆ ಶ್ರೇಯವ ಸಾಧಿಸುವ, ಬಾಳಿಗೆ ಶ್ರೇಯವ ಸಾಧಿಸುವ ಶ್ರೀ ವಿಜ್ಞಾನಿಗೆ ನಮೋ ನಮೋ, ಶ್ರೀ ವಿಜ್ಞಾನಿಗೆ ನಮೋ ನಮೋ. ಇದು ನಮ್ಮ ರಾಷ್ಟ್ರಕವಿ ಡಾಕ್ಟರ್ GS ಶಿವರುದ್ರಪ್ಪನವರ ಶ್ರೀ ವಿಜ್ಞಾನಿಗೆ ಅಂತಕ್ಕಂಥ ಕವಿತೆಯ ಆರಂಭದ 4 ಸಾಲುಗಳು. ಸ್ನೇಹಿತರೆ, ನಮ್ಮಲ್ಲಿ ಅನೇಕ ದಿನಾಚರಣೆಗಳನ್ನು ಆಚರಿಸ್ತೇವೆ. ಆ ಎಲ್ಲ ದಿನಾಚರಣೆಗಳಿಗೆ ಹೋಲಿಸಿ ನೋಡಿದರೆ ಭಾರತದಲ್ಲಿ ಆಚರಿಸಲ್ಪಡ್ತಕ್ಕಂಥ 2 ದಿನಾಚರಣೆಗಳನ್ನು 2 ಸಾರಿ ನಾವು ಆಚರಿಸ್ತೇವೆ. ಒಂದು ಶಿಕ್ಷಕರ ದಿನಾಚರಣೆ, ಇನ್ನೊಂದು ವಿಜ್ಞಾನ ದಿನಾಚರಣೆ. ಶಿಕ್ಷಕರ ದಿನಾಚರಣೆಯನ್ನು ನಾವು ವಿಶ್ವ ಶಿಕ್ಷಕರ ದಿನಾಚರಣೆ ಮತ್ತು ರಾಷ್ಟ್ರೀಯ ಶಿಕ್ಷಕ ದಿನಾಚರಣೆ ಅಂತ ಹೇಳಿ ಆಚರಿಸ್ತೀವಿ. ತಮಗೆ ಗೊತ್ತಿದೆ, ರಾಧಾಕೃಷ್ಣನ್ ಅವರ ಜನ್ಮದಿನವಾಗಿರ್ತಕ್ಕಂಥ ಸೆಪ್ಟೆಂಬರ್ 5 ರಾಷ್ಟ್ರೀಯ ಶಿಕ್ಷಕ ದಿನಾಚರಣೆ ಅಂತ ಆಚರಿಸಿದರೆ, ಆ ಸೆಪ್ಟೆಂಬರ್ 5ಕ್ಕೆ ಒಂದು ತಿಂಗಳು ಸರಿಯಾಗಿ, ಅಂದರೆ ಮುಂದೆ ಅಕ್ಟೋಬರ್ 5ರಂದು ವಿಶ್ವ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತೇವೆ. ಅದೇ ರೀತಿ ಭಾರತದಲ್ಲಿ 2 ಸಾರಿ ಆಚರಿಸಲ್ಪಡ್ತಕ್ಕಂತಹ ದಿನಾಚರಣೆ ವಿಜ್ಞಾನ ದಿನಾಚರಣೆ. ಪ್ರತಿ ವರ್ಷ ನವೆಂಬರ್ 10ರಂದು ನಾವು ವಿಶ್ವ ವಿಜ್ಞಾನ ದಿನವನ್ನು ಆಚರಿಸ್ತೇವೆ. ಶಾಂತಿ ಮತ್ತು ಅಭಿವೃದ್ಧಿಗಾಗಿ ವಿಶ್ವ ವಿಜ್ಞಾನ ದಿನ ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಟುಕೊಂಡು ಪ್ರತಿ ವರ್ಷ ನವೆಂಬರ್ 10ರಂದು ನಾವು ವಿಶ್ವ ವಿಜ್ಞಾನ ದಿನವನ್ನು ಆಚರಿಸ್ತೇವೆ. ಇನ್ನೊಂದು, ಪ್ರತಿ ವರ್ಷ ಫೆಬ್ರವರಿ 28ಕ್ಕೆ ರಾಷ್ಟ್ರೀಯ ವಿಜ್ಞಾನ ದಿನ, nationalscienceday ಅಂತ ಹೇಳಿ ನಾವು ಆಚರಿಸ್ತೇವೆ. ಈ nationalscienceday ಬಗ್ಗೆ ನಾನು ಅದು ಹೇಗೆ ಶುರುವಾಯಿತು ಅಂತಕ್ಕಂಥದ್ದನ್ನು ಎರಡು ಮಾತು ಹೇಳೋದಾದರೆ, NCSTC ಅಂದರೆ ಭಾರತೀಯ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಂವಹನ ಸಂಸ್ಥೆ 1986ರ ಹೊತ್ತಿಗೆ ಭಾರತ ಸರ್ಕಾರಕ್ಕೆ ಒಂದು ಮನವಿ ಮಾಡಿಕೊಳ್ತದೆ, ಫೆಬ್ರವರಿ 28 ಘೋಷಣೆ ಮಾಡಬೇಕು ಅಂತೇಳಿ. ಆ ಹಿನ್ನೆಲೆಯಲ್ಲಿ ಈ ಆಚರಣೆಗೆ ಬಂತು. ಇದರ ಒಂದು ಬಹಳ ಮುಖ್ಯವಾದ ವಿಶೇಷತೆ, ಒಂದನೇ ವಿಶೇಷತೆ ಇದು 2 ಸಾರಿ ಆಚರಿಸ್ತಕ್ಕಂಥದ್ದು. ಎರಡನೇ ಇದರ ವಿಶೇಷತೆ, ಭಾರತದಲ್ಲಿ ಆಚರಿಸ್ತಕ್ಕಂಥ ಬಹಳ ಮುಖ್ಯವಾಗಿರ್ತಕ್ಕಂಥ ಈ ದಿನಾಚರಣೆಗಳಿದ್ದಾವಲ್ಲ, ಅವು ಯಾವುದಾದ್ರೂ ಒಬ್ಬ ಮಹತ್ವದ ವ್ಯಕ್ತಿಯೊಂದಿಗೆ ಬಹಳಷ್ಟು ದಿನಾಚರಣೆಗಳು ತಳುಕು ಹಾಕಿಕೊಂಡಿವೆ. ಇದೂ ಕೂಡ ಒಬ್ಬ ಭಾರತದ ಒಬ್ಬ ಮಹಾನ್ ವಿಜ್ಞಾನಿಯ ಜೀವನದ ಜೊತೆಗೆ ಇದು ತಳುಕು ಹಾಕಿಕೊಂಡಿದೆ. ಅವರು CV Raman ಅವರು. ತಮಗೆ ಗೊತ್ತಿದೆ, CV Raman Bharat ಕಂಡಂಥ ಒಬ್ಬ ಬಹುದೊಡ್ಡ ವಿಜ್ಞಾನಿ, ಭೌತ ವಿಜ್ಞಾನಿ.
ಆದರೆ ಅವರ ಜೀವನದೊಂದಿಗೆ ಇದು ತಳುಕು ಹಾಕಿಕೊಂಡಿದ್ದರೂ ಕೂಡ ಇದರ ವಿಶೇಷತೆ ಇನ್ನೊಂದು ಏನು ಅಂದರೆ, ಬಹಳಷ್ಟು ದಿನಾಚರಣೆಗಳು ಮಹಾನ್ ವ್ಯಕ್ತಿಗಳ ಜನ್ಮದಿನದಂದು ಆಚರಿಸಲ್ಪಡ್ತವೆ. ರಾಷ್ಟ್ರೀಯ ಶಿಕ್ಷಕ ದಿನಾಚರಣೆ ಅದು ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನ, ಸರ್ವೋದಯ ದಿನ, ಹೀಗೆ ಬೇರೆ ಬೇರೆ ದಿನವನ್ನು, ಅಂದರೆ ಯಾವುದಾದ್ರೂ ಮಹಾನ್ ವ್ಯಕ್ತಿಯ ಹುಟ್ಟು ಅಥವಾ ಸಾವಿನ ದಿನವನ್ನು ನಾವು ಆ ದಿನಾಚರಣೆಯನ್ನಾಗಿ ಆಚರಿಸ್ತಿರ್ತೇವೆ. ಆದರೆ ವಿಜ್ಞಾನದ ಈ ದಿನ ಅವೆರಡನ್ನೂ ಬಿಟ್ಟಿರ್ತಕ್ಕಂಥದ್ದು ಬಹಳ ವಿಶೇಷ. ನೋಡಿ, ಈ ವಿಜ್ಞಾನದ ಪ್ರಕಾರ ಮನುಷ್ಯನ ಹುಟ್ಟು ಸಾವು ಬಹಳ ಬಹುಮುಖ್ಯವಾದ ಸಂಗತಿಗಳಲ್ಲ. ಎಲ್ಲ ಪ್ರಾಣಿಗಳ ಹಾಗೆ ಸಂತಾನಾಭಿವೃದ್ಧಿ, ಮನುಷ್ಯ ಹುಟ್ಟುತ್ತಾನೆ. ಈ ಮನುಷ್ಯನ ಹುಟ್ಟು ಅವನ ಅವತಾರ ಆಯಿತು, ಅವನೇನೋ ದೊಡ್ಡ ಸಾಧನೆ ಮಾಡಲಿಕ್ಕೆ ಭಗವಂತನೇ ಇಲ್ಲಿ ಕಳಿಸಿದ, ಇದು ಧಾರ್ಮಿಕ ಭಾವನೆಯನ್ನು ಹೆಚ್ಚು ಅವಲಂಬಿಸುವವರು ಹೇಳ್ತಕ್ಕಂಥ ಮಾತುಗಳು. ಆದರೆ ಸೈನ್ಸ್ ಆ ರೀತಿ ಹೇಳೋದಿಲ್ಲ. ಮನುಷ್ಯನ ಹುಟ್ಟು ಬಹಳ ದೊಡ್ಡ ಸಂಗತಿ ಆಗೋದಿಲ್ಲ. ಹಾಗಾಗಿ ಈ ವಿಜ್ಞಾನ ದಿನ ಸಿ.ವಿ. ರಾಮನ್ ಅವರ ಜನ್ಮದಿನ ಅಲ್ಲ. ಬಹಳ ಮುಖ್ಯವಾಗಿ ಇದನ್ನು ನಾವು ಗಮನಿಸಬೇಕು. ಮತ್ತು ಯಾವುದು? ಅವರು 1928 ಫೆಬ್ರವರಿ 28ರಂದು ಇಡೀ ಜಗತ್ತಿಗೆ ಒಂದು ಜ್ಞಾನವನ್ನು ಕೊಟ್ಟಿರ್ತಕ್ಕಂಥ ಒಂದು ಸಂಶೋಧನೆಯನ್ನು ಪ್ರಕಟ ಮಾಡಿದಂಥ ದಿನ. ಅವರು ಬೆಳಕಿನ ವಕ್ರೀಭವನವನ್ನು ಕುರಿತು, ಅಂದರೆ ಸ್ಕ್ಯಾಟರಿಂಗ್ ಆಫ್ ಲೈಟ್, ಆ ಸಂಶೋಧನೆಯನ್ನು ಪ್ರಕಟಿಸಿದ್ದು ಅವರು ಫೆಬ್ರವರಿ 28, 1928. ಆ ಒಂದು ನೆನಪಿಗಾಗಿ, ಆ ಒಂದು ಘಟನೆಯ ನೆನಪಿಗಾಗಿ ಈ ವಿಜ್ಞಾನ ದಿನವನ್ನು ಆಚರಿಸಲಾಗ್ತದೆ. 1928ರಲ್ಲಿ ಅವರು ಈ ಸ್ಕ್ಯಾಟರಿಂಗ್ ಆಫ್ ಲೈಟ್ ಆ ಸಂಶೋಧನೆಯನ್ನು ಮಂಡಿಸಿದರು. ಮುಂದೆ ಇದೇ ಜಗದ್ವಿಖ್ಯಾತವಾಯಿತು ರಾಮನ್ ಎಫೆಕ್ಟ್ ಅಂತ ಹೇಳಿ. 2 ವರ್ಷದ ನಂತರ 1930ರಲ್ಲಿ ಸಿ.ವಿ. ರಾಮನ್ ಅವರಿಗೆ ಈ ಸಂಶೋಧನೆಗೆ ಭೌತ ವಿಜ್ಞಾನದ ಪ್ರಥಮ ನೊಬೆಲ್, ಅಂದರೆ ಭಾರತಕ್ಕೆ ಪ್ರಥಮ ನೊಬೆಲ್ ಕೂಡ ಬಂತು. ಸ್ವತಂತ್ರ ಪೂರ್ವದಲ್ಲಿ ನಮಗೆ 2 ನೊಬೆಲ್ ಪ್ರಶಸ್ತಿಗಳು ಬಂದವು. ಮೊಟ್ಟ ಮೊದಲನೇದು 1913ರಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವರ ಗೀತಾಂಜಲಿಗೆ ಸಾಹಿತ್ಯದ ನೊಬೆಲ್ ಬಂತು. ಅದಾದ ನಂತರ ನಮಗೆ ಬಂದದ್ದು ಭೌತ ವಿಜ್ಞಾನಕ್ಕಾಗಿ ಸಿ.ವಿ. ರಾಮನ್ ಅವರ ಈ ಸಂಶೋಧನೆ, ಬೆಳಕಿನ ಕುರಿತ ಸಂಶೋಧನೆಗೆ. ಇದು ಈ ದಿನದ ಒಂದು ಹುಟ್ಟು ಮತ್ತು ಬೆಳವಣಿಗೆಯ ಒಂದು ಮೂಲ. ಈ ದಿನಾಚರಣೆಯನ್ನು ನಾವು ಹೇಗೆಲ್ಲ ಆಚರಿಸ್ಕೊಂತ ಬಂದಿದ್ದೇವೆ ಅಂತ ನೋಡೋದಾದರೆ, ಪ್ರತಿ ವರ್ಷ ಈ ವಿಜ್ಞಾನ ದಿನವನ್ನು ಒಂದು ಧ್ಯೇಯ ವಾಕ್ಯದವನ್ನು ಇಟ್ಟುಕೊಂಡು ಆಚರಿಸಲಾಗ್ತಾ ಇದೆ.
ಕೆಲವನ್ನು ನೋಡೋದಾದರೆ, ಅಂದರೆ ಆ ವಿಷಯಕ್ಕೆ ಸೈನ್ಸ್ ಆ ವರ್ಷ ಫೋಕಸ್ ಮಾಡಬೇಕು, ಸಂಶೋಧನೆಗಳನ್ನು, ವಿಚಾರ ಮಂಡನೆ ಇಂಥದನ್ನು ಮಾಡಬೇಕು ಅಂತಕ್ಕಂಥ ಒಂದು ಫೋಕಸ್ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಹೀಗಿಡ್ಲಾಗ್ತದೆ. ಕೆಲವನ್ನು ನೋಡೋದಾದರೆ 2000ನೇ ಇಸ್ವಿಯಲ್ಲಿ ಈ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಮೂಲಭೂತ ವಿಜ್ಞಾನದಲ್ಲಿ ಆಸಕ್ತಿಯನ್ನು ಪುನಃ ಹುಟ್ಟಿಸೋದು ಅಂತಕ್ಕಂಥ ಧ್ಯೇಯವಾಕ್ಯವನ್ನು ಇಟ್ಕೊಳ್ಳಲಾಯಿತು. ನಂತರ 2002ರಲ್ಲಿ ಕಸದಿಂದ ರಸ ಅಂತಕ್ಕಂಥ ಧ್ಯೇಯವಾಕ್ಯವನ್ನು ಇಟ್ಕೊಳ್ಳಲಾಯಿತು. ನಂತರ 2006ರಲ್ಲಿ ನಮ್ಮ ಭವಿಷ್ಯಕ್ಕಾಗಿ ನಮ್ಮ ಪರಿಸರ, ಅಂದರೆ ಪರಿಸರಕ್ಕೆ ಒತ್ತು ಕೊಡ್ತಕ್ಕಂಥ ಧ್ಯೇಯವಾಕ್ಯವನ್ನು ಇಟ್ಕೊಳ್ಳಲಾಯಿತು. ಈ ಧ್ಯೇಯವಾಕ್ಯಗಳು ಅನೇಕ ವೇಳೆ ಆಯಾ ವರ್ಷದ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು, ಅಂದರೆ ಯಾವುದು ಅಗತ್ಯ ಇರ್ತದೆ ಅದಕ್ಕೆ ಫೋಕಸನ್ನು ಕೊಟ್ಟು ಮಾಡಲಾಗ್ತದೆ. 2007ರಲ್ಲಿ ನೀರಿನ ಮಹತ್ವಕ್ಕೆ ಇದು ಕೇಂದ್ರೀಕರಿಸಿದರೆ, 2010ರಲ್ಲಿ ಇದು ಲಿಂಗ ಸಮಾನತೆಯನ್ನು ಡೆವಲಪ್ ಮಾಡಬೇಕು, ಅಂದರೆ ಡಿಸ್ಕ್ರಿಮಿನೇಷನನ್ನು ಎರಾಡಿಕೇಟ್ ಮಾಡಬೇಕು ಅಂತಕ್ಕಂಥದ್ರ ಕಡೆಗೆ ಫೋಕಸನ್ನು ಕೊಡ್ತು. 2014ನ್ನು ವೈಜ್ಞಾನಿಕ ಮನೋಭಾವದ ಉದ್ದೀಪನ ಅಂತ ಬಹಳ ಮುಖ್ಯವಾದ ಧ್ಯೇಯವಾಕ್ಯವನ್ನು, ಅಂದರೆ ಫಾಸ್ಟರಿಂಗ್ the scientific temper, ಬಹಳ ಮುಖ್ಯ. ಸೈಂಟಿಫಿಕ್ ಟೆಂಪರ್ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದನ್ನು ಮುಂದೆ ನಾನು ಹೇಳ್ತೇನೆ. ಹೀಗೆ ಒಂದು ಧ್ಯೇಯವಾಕ್ಯವನ್ನು ಇಟ್ಕೊಳ್ಳಾಯಿತು. ಇತ್ತೀಚಿನ ದಿನಗಳನ್ನು ನೋಡೋದಾದರೆ 2018ರಲ್ಲಿ ಸುಸ್ಥಿರ ಭವಿಷ್ಯಕ್ಕಾಗಿ ವಿಜ್ಞಾನ ಅಂಥೇಳಿ ನಾವು ಧ್ಯೇಯವಾಕ್ಯವನ್ನು ಇಟ್ಕೊಂಡ್ವಿ. 2019ರಲ್ಲಿ ಜನತೆಗಾಗಿ ವಿಜ್ಞಾನ ಅಂತಕ್ಕಂಥ ಧ್ಯೇಯವಾಕ್ಯವನ್ನು ಇಟ್ಕೊಂಡ್ವಿ. ಮತ್ತು 2020ರಲ್ಲಿ ವಿಜ್ಞಾನದಲ್ಲಿ ಮಹಿಳೆ ಅಂತಕ್ಕಂಥ ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು ನಾವು ಈ ವಿಜ್ಞಾನ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದೇವೆ. ಈ ವರ್ಷ 2024ಕ್ಕೆ ನಮ್ಮ ಧ್ಯೇಯವಾಕ್ಯ ಏನು ಅಂದರೆ, ವಿಕಸಿತ ಭಾರತಕ್ಕಾಗಿ ಸ್ಥಳೀಯ ತಂತ್ರಜ್ಞಾನ, ವಿಕಸಿತ ಭಾರತಕ್ಕಾಗಿ ಸ್ಥಳೀಯ ತಂತ್ರಜ್ಞಾನ ಅಂತಕ್ಕಂಥ ಒಂದು ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು 2024ರ ಒಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗ್ತಾ ಇದೆ. ಈ ಧ್ಯೇಯವಾಕ್ಯವನ್ನೇ ಧ್ಯೇಯವಾಕ್ಯ ಹೇಳ್ತದೆ ವಿಕಸಿತ ಭಾರತ, ಭಾರತವನ್ನು ವಿಕಸಿತ ಸ್ಥಿತಿಗೆ, ಅಂದರೆ ಭಾರತವನ್ನು ಪ್ರಗತಿಗೆ ಕಳಿಸ್ಲಿಕ್ಕೆ ಮತ್ತು ಲೋಕಲ್ ಟೆಕ್ನಾಲಜೀಸ್ ಏನಿದೆ, ಸ್ಥಳೀಯವಾಗಿರ್ತಕ್ಕಂಥ ತಂತ್ರಜ್ಞಾನಗಳನ್ನು ಹೆಚ್ಚು ಬಳಸ್ಕೊಳ್ಬೇಕು ಅಂತಕ್ಕಂಥ ಅಂಶದ ಕಡೆಗೆ ಫೋಕಸ್ ಕೊಡಲಿಕ್ಕೆ ಈ ವರ್ಷ ನಾವು ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಈ ವಿಜ್ಞಾನ ದಿನದ ಸಂದರ್ಭದಲ್ಲಿ ನಾನು ಬಹಳ ಮುಖ್ಯವಾಗಿ ಹೇಳಬೇಕಾಗಿದ್ದು, ನಮ್ಮಲ್ಲಿ ಈ ವಿಜ್ಞಾನಕ್ಕೆ ಯಾವ ಮಟ್ಟದ ನಾವು ಒಂದು ಮಹತ್ವವನ್ನು ಕೊಡ್ತಾ ಇದ್ದೇವೆ ನಮ್ಮ ಯುವ ಜನತೆ, ನಮ್ಮ ವಿದ್ಯಾರ್ಥಿಗಳಲ್ಲಿ? ವಿಜ್ಞಾನ ಮತ್ತು ಧರ್ಮ ನೋಡಿ, ಈ ವಿಜ್ಞಾನ ಮತ್ತು ಧರ್ಮ ಇವುಗಳ ತಿಕ್ಕಾಟ ಆರಂಭದ ಕಾಲದಿಂದಲೂ ಇದೆ. ಈ ಆರಂಭದ ಕಾಲದಲ್ಲಿ ಇದ್ದಿರ್ತಕ್ಕಂಥ ಒಂದು ತಿಕ್ಕಾಟ ಈ ಹಂತದಲ್ಲಿ ಇದು ಹೆಚ್ಚಾಗಿದೆ. ಬಹಳ ಸೂಕ್ಷ್ಮವಾಗಿ ದೇಶದ ವಿದ್ಯಮಾನಗಳನ್ನು ನೋಡಿದರೆ ನಾವಿವತ್ತು ಸಾರ್ವಜನಿಕ ಜೀವನದಲ್ಲಿ ವಿಜ್ಞಾನವನ್ನು ಮುಂದೆ ಮಾಡಬೇಕಾಗಿತ್ತು. ವಿಜ್ಞಾನವನ್ನು ಮುಂದೆ ಮಾಡುವುದರ ಬದಲು ಅದಕ್ಕಿಂತ ಹೆಚ್ಚಾಗಿ ದೇವರು, ಧರ್ಮ ಈ ವಿಷಯಗಳನ್ನು ಮುಂದೆ ಮಾಡಿ ತೋರಿಸ್ತಾ ಇದ್ದೇವೆ. ನೋಡಿ, ದೇವರು ಧರ್ಮಗಳ ವಿಷಯ ಭಾರತದಂಥ ಬಹು ಸಂಸ್ಕೃತಿಯ ರಾಷ್ಟ್ರದಲ್ಲಿ ದೇವರು ಧರ್ಮಗಳ ವಿಷಯ ನೀವು ವೈಯಕ್ತಿಕ ನೆಲೆಯಲ್ಲಿದ್ದರೆ ಅದು ನಿಮ್ಮ ಬೆಳಕಾಗಿ, ನಿಮ್ಮ ಜೀವನಕ್ಕೆ ಬೆಳಕಾಗಬಹುದು. ಅದನ್ನು ಬೀದಿಗೆ ತಂದ ತಕ್ಷಣ ಅದು ಬೆಂಕಿಯಾಗಿ ಸುಡಬಹುದು ದೇಶವನ್ನು, ಸಮಾಜವನ್ನು. ಈ ಎಚ್ಚರಿಕೆ ನಮಗೆ ಇದ್ದಂತೆ ಇಲ್ಲ. ಹಾಗಾಗಿ ನಾವು ದೇವರು ಧರ್ಮಗಳ ವಿಷಯವನ್ನು ವೈಯಕ್ತಿಕ ಹಂತದಲ್ಲಿ ಇರಬೇಕಂತ ಅಂಶಗಳನ್ನು ಇವತ್ತು ಬೀದಿಗೆ ತಂದು ರಾಜಾರೋಷವಾಗಿ ಮಾಡ್ತಾ ಇದ್ದೇವೆ. ಈ ವಿಷಯದಲ್ಲಿ ನಮ್ಮ ಭಾರತ ಸಂವಿಧಾನ ನೋಡಿ, ನಾವು ಯಾವುದೇ ಧರ್ಮದ ಇವತ್ತು ಧರ್ಮ ನಮ್ಮ ದೇಶವನ್ನು ನಡೆಸ್ತಾ ಇಲ್ಲ. ನಮಗೆ ಒಂದು ಕ್ಲಾರಿಟಿ ಇರಬೇಕು. ಒಂದು ಡೆಮಾಕ್ರೆಟಿಕ್ ಸೆಟಪ್ನಲ್ಲಿ ನಮ್ಮ ಒಂದು ಸಂವಿಧಾನವನ್ನು ರಚಿಸಿಕೊಂಡು ಆ ಸಂವಿಧಾನದ ಪ್ರಕಾರ ನಾವು ಇವತ್ತಿನ ದಿವಸ ಬದುಕ್ತಾ ಇದ್ದೇವೆ. ಈ ಸಂವಿಧಾನದ ಅಡಿಯಲ್ಲಿ ಬದುಕುವಾಗ ನಮ್ಮ ಸಂವಿಧಾನ ಏನು ಹೇಳ್ತದೆ ಈ ವಿಷಯದಲ್ಲಿ ಅನ್ನೋದನ್ನು ನಮಗೆ ಸ್ಪಷ್ಟತೆ ಇರಬೇಕು. ನಮಗೆ ಭಾರತ ಸಂವಿಧಾನ ಧರ್ಮ ಮತ್ತು ವಿಜ್ಞಾನದ ವಿಷಯದಲ್ಲಿ ನಮಗೆ ಏನು ಗೈಡ್ ಮಾಡ್ತದೆ ಅಂತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿರಬೇಕು, ಗೊತ್ತಿರಬೇಕು. ಅದು ಗೊತ್ತಾದರೆ ನಾವು ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಯುವಜನತೆಗೆ ಏನನ್ನ ಒತ್ತು ಕೊಟ್ಟು ಹೇಳಬೇಕು ಅಂತ ಗೊತ್ತಾಗ್ತದೆ. ನೋಡಿ, ಭಾರತ ಬಹಳಷ್ಟು ಸಂಸ್ಕೃತಿ ಧರ್ಮಗಳು ಇರ್ತಕ್ಕಂಥ ದೇಶ. ಈ ಹಿನ್ನೆಲೆಯಲ್ಲಿ ರಾಜಕೀಯ ನಾಯಕರಿರಲಿ, ನಾವು ಆಡಳಿತ ಮಾಡೋರಿರಲಿ, ಮೇಷ್ಟ್ರಿರಲಿ, ಯಾರೇ ಇರಲಿ, ಧರ್ಮದ ವಿಷಯದಲ್ಲಿ ಹೇಗಿರಬೇಕು ಮತ್ತು ವಿಜ್ಞಾನದ ವಿಷಯದಲ್ಲಿ ಹೇಗಿರಬೇಕು ಅಂತ ಕ್ಲಿಯರಾಗಿ ಹೇಳ್ತದೆ. ಧರ್ಮದ ವಿಷಯದಲ್ಲಿ ಅದು ಹೇಳ್ತದೆ, ಧರ್ಮವನ್ನು ತಲೆ ಮೇಲೆ ಹೊತ್ತುಕೊಂಡು ನೀವೇ ಅಂದರೆ ಧಾರ್ಮಿಕ ಭಾವನೆಯನ್ನು ಜನರಲ್ಲಿ ಬೆಳೆಸೋದನ್ನು ನಮ್ಮ ಸಂವಿಧಾನ ಹೇಳೋದಿಲ್ಲ. ಯಾಕೆ ಹೇಳೋದಿಲ್ಲ ಅಂದರೆ, ಧಾರ್ಮಿಕ ಭಾವನೆ ಅಂತಕ್ಕಂಥದ್ದು ಆಯಾ ಧರ್ಮಗಳು ಏನಾದರೂ ಮಾಡ್ಕೊಳ್ಳಿ, ಬಿಟ್ಟುಬಿಡಿ ಅಂತ. ಅಂದ್ರೆ ಧರ್ಮದ ವಿಷಯದಲ್ಲಿ ಏನು ಹೇಳ್ತದೆ ಅಂದರೆ, ಧಾರ್ಮಿಕ ಭಾವನೆಗಳನ್ನು ಘಾಸಿ ಮಾಡಬೇಡಿ ಅಂತ. ಯಾರೋ ಏನೋ ಧರ್ಮದ ಚಟುವಟಿಕೆಗಳನ್ನು ಮಾಡ್ತಾರೆ ಅಂದರೆ ನೀವು ತಡೆ ಉಂಟು ಮಾಡಬೇಡಿ ಅಂತ. ಆದರೆ ನೀವೇ ಮುಂದೆ ನಿಂತೇನು ಮಾಡೋಕ್ಕೆ ಹೋಗಬೇಡಿ, ಅವ್ರು ಮಾಡ್ಕೊಳ್ತಾರೆ, ಸುಮ್ಮನೆ ಇದ್ಬಿಡಿ ಅಂತ ಇಷ್ಟನ್ನು ಹೇಳ್ತದೆ. ಯಾವುದಕ್ಕೆ? ಧರ್ಮದ ವಿಷಯದಲ್ಲಿ. ಆದರೆ ವಿಜ್ಞಾನದ ವಿಷಯದಲ್ಲಿ ಸುಮ್ಮನೆ ಇರ್ಲಿಕ್ಕೆ ಹೇಳೋದಿಲ್ಲ. ನೋಡಿ, ಒಂದು ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದು ಆರ್ಟಿಕಲ್ 51A ಅಂದರೆ 51A ಯಾವ ರೀತಿಯ ಸ್ಪಷ್ಟವಾದಂತಹ ಒಂದು ನಿರ್ದೇಶನವನ್ನು ಕೊಡ್ತದೆ ಅಂದರೆ ಅದನ್ನು ಓದ್ತೀನಿ ನೋಡಿ. It shall be the duty of every citizen of India to develop the scientific temper, humanism and the spirit of enquiry and reform.
ಸ್ಪಷ್ಟವಾಗಿ ಅದು ಹೇಳಿದೆ, ವೈಜ್ಞಾನಿಕ ಮನೋಭಾವ, ಮಾನವತಾವಾದ, ವೈಚಾರಿಕ ಬುದ್ಧಿ ಮತ್ತು ಸುಧಾರಣೆ ಬೆಳೆಸಲೇಬೇಕಾದದ್ದು ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಮೂಲಭೂತ ಕರ್ತವ್ಯವಾಗಿದೆ. ನೋಡಿ, ವೈಜ್ಞಾನಿಕ ಮನೋಭಾವನೆಯನ್ನು, ಮಾನವತಾವಾದವನ್ನು, ವೈಚಾರಿಕ ಬುದ್ಧಿಯನ್ನು ಬೆಳೆಸಬೇಕಾಗಿದ್ದು it is the duty of Indian citizen ಅಂತ ಹೇಳಿ, ಭಾರತದ ಪ್ರಜೆಯ ಕರ್ತವ್ಯ ಅಂತ ಹೇಳ್ತದೆ. ಕರ್ತವ್ಯ ಅಂದ್ರೆ ನಾವು ಮಾಡಲೇಬೇಕಾಗಿದ್ದು, ಧರ್ಮದ ವಿಷಯದಲ್ಲಿ ಇದನ್ನ ಹೇಳೋದಿಲ್ಲ. ಹಾಗಾಗಿ ನಾವು ಕೈಗೊಳ್ತಕ್ಕಂಥ ಆಡಳಿತ ಮಾಡೋರು, ಅದನ್ನ ಜಾರಿಗೆ ತರ್ತಕ್ಕಂಥವ್ರು, ಇವರೆಲ್ಲರೂ ಕೂಡ ನಾವು ಧಾರ್ಮಿಕ ಚಟುವಟಿಕೆಗಳನ್ನು ಮುಂದೆ ನಿಂತು ಮಾಡಲಿಕ್ಕೆ ಹೋಗಬಾರ್ದು. ಅದು ನಮ್ಮ ಸಂವಿಧಾನ ಹೇಳ್ತಕ್ಕಂಥದ್ದು, ನಮ್ಮ ಸಂವಿಧಾನಕ್ಕೆ ಅಪಚಾರ ಅದು. ನಾವು ಸೈಂಟಿಫಿಕ್ ಟೆಂಪರನ್ನು ನಾವು ಜನರಲ್ಲಿ ಬೆಳೆಸಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ವಿಜ್ಞಾನ ದಿನಾಚರಣೆ ಆಚರಿಸ್ತಕ್ಕಂಥದ್ದು ಸಾರ್ಥಕತೆಯನ್ನು ಪಡ್ಕೊಳ್ತದೆ ಅಂತಕ್ಕಂಥದ್ದನ್ನು ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಹಂಗಾರೆ ಏನು ಸೈಂಟಿಫಿಕ್ ಟೆಂಪರ್ ಅಂದರೆ, ಸೈಂಟಿಫಿಕ್ ಟೆಂಪರ್ ಅಂದರೆ ವೈಜ್ಞಾನಿಕ ಮನೋಭಾವ ಅಂದರೆ ಏನು? ನೋಡಿ, ವೈಜ್ಞಾನಿಕ ಮನೋಭಾವ ಅಂದರೆ ಯಾವುದೇ ಒಂದು ಸಂಗತಿಯನ್ನು ಅದರ ಕಾರ್ಯಕಾರಣ ಸಂಬಂಧದೊಂದಿಗೆ ವಿವೇಚನೆ ಮಾಡಿ ತೀರ್ಮಾನಕ್ಕೆ ಬರ್ತಕ್ಕಂಥ ಒಂದು ಆಲೋಚನಾ ಕ್ರಮಕ್ಕೆ ನಾವು ವೈಜ್ಞಾನಿಕ ಮನೋಧರ್ಮ ಅಂತ ಹೇಳಿ ಕರಿತೀವಿ. ಸೊ ಈ ವೈಜ್ಞಾನಿಕ ಮನೋಭಾವ ಮುಖ್ಯವಾಗಿ ನಾಲ್ಕು ಹಂತದಲ್ಲಿ ಇದು ನಡೀತದೆ. ಯಾವ ನಾಲ್ಕು ಹಂತ ಅಂದರೆ, ಮೊದಲನೇದು ಶ್ರುತಿ, ಎರಡನೆಯದು ಕೃತಿ, ಮೂರನೆಯದು ಧೃತಿ, ನಾಲ್ಕನೆಯದು ಗತಿ. ಶ್ರುತಿ, ಕೃತಿ, ಧೃತಿ ಮತ್ತು ಗತಿ. ಶ್ರುತಿ ಅಂದರೆ ಏನು ಅಂದರೆ, ತಿಳಿದುಕೊಳ್ಳುವುದರ ಬಗ್ಗೆ ಇರಬೇಕಾದಂಥ ಒಂದು ಜ್ಞೇಯನಿಷ್ಠತೆ. ಅಂದರೆ ಈ ನಿಸರ್ಗದ ಒಂದು ವಿದ್ಯಮಾನಗಳಿದಾವಲ್ಲ, ನಮಗೆ ಗೊತ್ತಿಲ್ಲದ ಅನೇಕ ವಿದ್ಯಮಾನಗಳು ಜಗತ್ತಿನಲ್ಲಿ ಈ ವಿಶ್ವದಲ್ಲಿ ನಡೀತದಲ್ಲ, ಅವುಗಳನ್ನು ತಿಳಿದುಕೊಳ್ಳಬೇಕಾದಂಥ ಒಂದು ಜ್ಞೇಯ ನಿಷ್ಠತೆ ಅಂತ ಹೇಳಿ ಕರಿತೀವಿ. ಅದಕ್ಕೆ ಶ್ರುತಿ ಅಂತ ಕರೀತಾರೆ. ಎರಡನೆಯದು ಕೃತಿ ಅಂದರೆ ಕಾರ್ಯಕಾರಣ ಸಂಬಂಧದ ಅನ್ವೇಷಣೆ. ಅಂದರೆ ಒಂದು ಮಳೆ ಬರುತ್ತೆ ಅಂದರೆ ಭಗವಂತ ಮಳೆ ಸುರಿಸ್ತಾನೆ ಅಂತ ತಿಳ್ಕೊಳ್ಳೋದಲ್ಲ, ಆ ಮಳೆಗೆ ಏನು ಕಾರಣ ಇರ್ಬೋದು ಅಂತಕ್ಕಂಥದ್ದನ್ನು ವಿವೇಚನೆ ಮಾಡ್ತಕ್ಕಂಥದ್ದು, ಹುಡುಕ್ಲಿಕ್ಕಿರ್ತಕ್ಕಂಥ ಒಂದು ನಮ್ಮ ಜ್ಞೇಯ ನಿಷ್ಠತೆ ಇರುತ್ತಲ್ಲ, ಇದು ಶ್ರುತಿ. ಅದರ ಕಾರ್ಯಕಾರಣ, ಅಲ್ಲಿ ಮೋಡ ಹೇಗೆ ಕಟ್ಟುತ್ತೆ, ಮಳೆ ಬರಲಿಕ್ಕೆ ಒಂದು ಕಾರಣ ಇರುತ್ತೆ. ಅಂದರೆ ವೈಜ್ಞಾನಿಕ ಮನೋಭಾವ ಅಂದರೆ ನಾವು ಸ್ಪಷ್ಟವಾಗಿ ಯಾವ ಆಲೋಚನೆ ಅಂದರೆ, ಈ ಪ್ರಪಂಚದಲ್ಲಿ, ಈ ವಿಶ್ವದಲ್ಲಿ ಯಾವುದೇ ಒಂದು ಕಾರ್ಯ ನಡೆದರೆ ಅದಕ್ಕೊಂದು ಕಾರಣ ಇರ್ತದೆ ಅಂತ, ಒಂದು ಘಟನೆ ನಡೆದರೆ ಅದಕ್ಕೊಂದು ಕಾರಣ ಇರ್ತದೆ. ಪವಾಡ ಆಗಲ್ಲ, ಎಲ್ಲದಕ್ಕೂ ಎಲ್ಲ ಘಟನೆಗಳು ಇಲ್ಲಿ ಏನೇ ಸಂಭವಿಸಬೇಕಾದರೂ ಅದರ ಹಿಂದೆ ಒಂದು ಕಾರಣ ಇದ್ದೇ ಇರುತ್ತದೆ. ಆ ಕಾರಣ ನಮಗೆ ಗೊತ್ತಿಲ್ಲದೆ ಇರ್ಬೋದು. ವಿಜ್ಞಾನದ ಕೆಲಸನೇ ಆ ಕಾರಣಗಳನ್ನು ಹುಡುಕ್ತಾ ಹುಡುಕ್ತಾ ಹೋಗೋದು. ಹಾಗಾಗಿ ಒಂದು ಕಾರ್ಯ ಸಂಭವಿಸಬೇಕಾದರೆ ಒಂದು ಕಾರಣವಿರುತ್ತದೆ. ಅಂದರೆ ಒಂದು ಕಾರಣವು ಕಾರ್ಯವನ್ನು ಘಟಿಸುವಂತೆ ಮಾಡ್ತದೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥದ್ದಕ್ಕೆ ನಾವು ವೈಜ್ಞಾನಿಕ ಮನೋಭಾವ ಹೇಳ್ತೀವಿ. ಅದರ ಹಂತಗಳನ್ನು ಹೇಳ್ತಾ ಇದ್ದೆ ನಾನು. ಶ್ರುತಿ ಅಂದರೆ ಒಂದು ಈ ನಿಸರ್ಗದ ವಿಚಿತ್ರ ಘಟನೆಗಳು ಅಥವಾ ನಮಗೆ ಕುತೂಹಲ ಹುಟ್ಟಿಸ್ತಕ್ಕಂಥ ಘಟನೆಗಳ ಹಿಂದಿರುವ ಕಾರಣವನ್ನು ತಿಳಿದುಕೊಳ್ಳಬೇಕಾದಂಥ ಒಂದು ಜ್ಞೇಯನಿಷ್ಠತೆ, ಅದು ಶ್ರುತಿ. ಎರಡನೇದು ಕಾರ್ಯಕಾರಣ ಸಂಬಂಧವನ್ನು ಅನ್ವೇಷಣೆ ಮಾಡ್ತಕ್ಕಂಥದ್ದು, ಅದು ಕೃತಿ. ಮೂರನೆಯದು ಧೃತಿ, ಅಂದರೆ ವೈಜ್ಞಾನಿಕ ವಿಧಾನದಿಂದ ಧೃತಿ, ಧೈರ್ಯದಿಂದ ವಿಚಲಿತರಾಗದೆ ಅದನ್ನು ಸಂಶೋಧನೆಯನ್ನು ಮಾಡ್ತಕ್ಕಂಥದ್ದು. ನಾಲ್ಕನೆಯದು ಗತಿ, ಅಂದರೆ ಧಾರ್ಮಿಕ ಮತಮೌಢ್ಯಗಳಿಗೆ ಒಳಗಾಗದೆ ಈ ನಿಸರ್ಗದ ನಿಯಮಗಳಿಗೆ ಅನುಸಾರವಾಗಿ ನಾವು ನಡೆಯುವುದು ಗತಿ. ಗತಿ ಧಾರ್ಮಿಕ ಮತಮೌಢ್ಯಗಳಿಗೆ ಒಳಗಾಗದೆ ಈ ಪ್ರಕೃತಿಯ ನಿಯಮಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅದರಂತೆ ನಡೀತಕ್ಕಂಥದ್ದು, ನಿಸರ್ಗಕ್ಕೆ ಹತ್ತಿರವಾಗಿ ಬದುಕ್ತಕ್ಕಂಥದ್ದು, ಇದು ಗತಿ. ಅಂದರೆ ಈ ವೈಜ್ಞಾನಿಕ ಮನೋಭಾವ ಅನ್ನೋದು ನಾನು ಮತ್ತೊಮ್ಮೆ ಹೇಳ್ತೇನೆ, ನಾಲ್ಕು ಹಂತವನ್ನು ಹೊಂದಿರ್ತದೆ. ಒಂದು ಶ್ರುತಿ, ಎರಡನೇದು ಕೃತಿ, ಮೂರನೇದು ಧೃತಿ, ನಾಲ್ಕನೆಯದು ಗತಿ. ನೋಡಿ, ಅತ್ಯಂತ ನಿಗೂಢವೂ ಕುತೂಹಲಕಾರಿಯೂ ಆಗಿರ್ತಕ್ಕಂಥ ಈ ವಿಶ್ವವನ್ನು ಅರ್ಥ ಮಾಡಿಕೊಳ್ಳುವಾಗ ಮನುಷ್ಯರು ಮುಖ್ಯವಾಗಿ ಎರಡು ವಿಧಾನವನ್ನು ಅನುಸರಿಸ್ತಾರೆ. ಒಂದು ಅರಿಸ್ಟಾಟಲ್ ಮಾರ್ಗ, ಇನ್ನೊಂದು ಗೆಲಿಲಿಯೋ ಮಾರ್ಗ. ಅರಿಸ್ಟಾಟಲ್ ಮಾರ್ಗ ಅಂದರೆ ದೇವರು, ಧರ್ಮ ಇವುಗಳನ್ನು ಒಪ್ಪಿಕೊಂಡು ಸಮಾಜದಲ್ಲಿ ನಾವು ಹಿಂದಕ್ಕೆ ಚಲಿಸುವುದು. ಗೆಲಿಲಿಯೋ ಮಾರ್ಗ ಅಂದರೆ ನಿಸರ್ಗದ ನಿಯಮಗಳನ್ನು ಒಪ್ಪಿಕೊಂಡು ವಿಜ್ಞಾನಕ್ಕೆ ಬದ್ಧರಾಗಿ ಮುಂದಕ್ಕೆ ಹೋಗುವುದು. ಉದಾಹರಣೆಗೆ ಒಂದು ಮಳೆ ಬರುತ್ತೆ ಅಂದರೆ ಭಗವಂತ ಮಳೆ ಸುರಿಸ್ತಾನೆ, ಬಿಸಿಲು ಬಂತು ಅಂದರೆ ದೇವರು ನಮಗೆ ಬೆಳಕನ್ನು ಕೊಡ್ತಾನೆ. ಸೊ ಇವೆಲ್ಲವೂ ಕೂಡ ನಮಗೆ ಅರಿಸ್ಟಾಟಲ್ ಮಾರ್ಗ ಅಂತ ಹೇಳಿ ಕರಿತೇವೆ, ನಮ್ಮನ್ನು ಹಿಂದಕ್ಕೆ ತಳ್ತಕ್ಕಂಥವು. ಗೆಲಿಲಿಯೋ ಮಾರ್ಗ ಅದಕ್ಕೆ ಕಾರ್ಯಕಾರಣ ಸಂಬಂಧವನ್ನು ಹುಡುಕಿ ನಿಸರ್ಗದ ನಿಯಮಗಳಿಗೆ ಬದ್ಧರಾಗುವಂತೆ ನಮ್ಮನ್ನು ಬದುಕುವಂತೆ ಮಾಡ್ತದೆ. ಹಾಗಾಗಿ ನಾವು ಇವತ್ತು ಅನುಸರಿಸಬೇಕಾದಂತಹ ಮಾರ್ಗ ಮತ್ತು ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಯುವಜನತೆಗೆ ನಾವು ಹಿಡಿಸಬೇಕಾದಂಥ ಮಾರ್ಗ ಗೆಲಿಲಿಯೋ ಮಾರ್ಗವೇ ಹೊರತು ಅರಿಸ್ಟಾಟಲ್ ಮಾರ್ಗ ಅಲ್ಲ ಅಂತಕ್ಕಂಥದ್ದು ನಮಗೆ ಸ್ಪಷ್ಟವಾಗಿ ನಾವು ಅರ್ಥ ಮಾಡಿಕೊಳ್ಬೇಕು. ಸ್ನೇಹಿತರೆ, ಇವತ್ತು ನಾವು ನಮ್ಮ ಬೆನ್ನನ್ನು ನಾವೇ ತಟ್ಟಿಕೊಳ್ತಾ ಭಾರತದ ಸಂಶೋಧನೆಗಳನ್ನು ಇವತ್ತು ನೀವು ನೋಡಿದರೆ ನಮಗೆ ಅಷ್ಟೇನೂ ಖುಷಿ ಆಗ್ತಕ್ಕಂಥ ಸ್ಥಿತಿಯಲ್ಲಿ ಇಲ್ಲ. ಭಾರತದ ವರ್ಷಕ್ಕೊಮ್ಮೆ ಪ್ರಕಟ ಆಗ್ತಕ್ಕಂಥ ಬೇರೆ ಬೇರೆ ದೇಶಗಳ ಜೊತೆಗೆ ಈ ಪ್ರಪಂಚದ ಸಂಶೋಧನೆಗಳನ್ನು ಕುರಿತು ಪ್ರಕಟ ಆಗ್ತಕ್ಕಂತಹ ಒಂದು ಪಟ್ಟಿಯನ್ನು ನೋಡಿದರೆ ಭಾರತಕ್ಕಿಂತ ಜನಸಂಖ್ಯೆಯಲ್ಲಿ, ಗಾತ್ರದಲ್ಲಿ ಅತ್ಯಂತ ಚಿಕ್ಕ ರಾಷ್ಟ್ರಗಳು ಕೂಡ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ದೊಡ್ಡ ಮಟ್ಟದ ಪ್ರಗತಿಯನ್ನು ಸಾಧಿಸಿವೆ. ನೊಬೆಲ್ ಪಾರಿತೋಷಕ ಪಡೆದಂಥ ವಿಜ್ಞಾನಿಗಳು ಹುಟ್ಟಿ ಬರೋದಿರ್ಬೋದು, ಈ ಬೇರೆ ಬೇರೆ ಜಗತ್ತಿಗೆ ಬೆಳಕಾಗ್ತಕ್ಕಂಥ ಸಂಶೋಧನೆಗಳನ್ನು ಕೊಡೋದಿರ್ಬೋದು. ಇಂಥ ವಿಷಯದಲ್ಲಿ ಭಾರತ ಹೇಳಿಕೊಳ್ಳುವಷ್ಟು, ಅಂದರೆ ಯಾವ ಹಂತಕ್ಕೆ ಹೋಗಬೇಕೋ ಆ ಹಂತಕ್ಕೆ ಹೋಗಿಲ್ಲ ಅಂತಕ್ಕಂಥದ್ದನ್ನು ನಾವು ವಿಷಾದದಿಂದ ಗಮನಿಸಬೇಕು. ಇದಕ್ಕೆ ಬಹಳ ಮುಖ್ಯವಾದಂಥ ಕಾರಣ ಏನು ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ನಾನು ಆರಂಭದಲ್ಲೇ ಹೇಳಿದೆ, ನಾವು ಫೋಕಸ್ ಮಾಡಬೇಕಾಗಿದ್ದು ಸೈನ್ಸ್ಗೆ, ಟೆಕ್ನಾಲಜಿಗೆ. ಆದರೆ ನಾವು ಮಾಡ್ತಾ ಇರ್ತಕ್ಕಂಥ ಫೋಕಸ್ಸು ಇವತ್ತು ದೇವರು, ಧರ್ಮ, ಈ ವಿಷಯವನ್ನು ಮುಂದಿಟ್ಕೊಂಡಿದ್ದೇವೆ. ಭಾರತೀಯ ಸಂಶೋಧನೆಗಳು ಇವತ್ತಿನ ದಿವಸ ಗೋಮೂತ್ರ, ಸಗಣಿ ಇದರಲ್ಲೇ ಒದ್ದಾಡೋದ್ರ ಕಡೆಗೆ ನಮ್ಮ ಗಮನ ಇದೆ. ಅವುಗಳ ಸಂಶೋಧನೆ ಮಾಡಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಒಬ್ಬ ಸಂಶೋಧಕನಿಗೆ ಯಾವುದೂ ಕೂಡ ಕನಿಷ್ಠ ಅಲ್ಲ. ಅತ್ಯಂತ ಸಣ್ಣ ವಸ್ತುವಿನಿಂದನೂ ಅವನು ಸಂಶೋಧನೆ ಮಾಡಿ ಸತ್ಯವನ್ನು ಅರ್ಥ ಮಾಡ್ಕೊಳ್ತಾನೆ. ಆ ಸಂಶೋಧನೆಯನ್ನು ನೆಗ್ಲೆಕ್ಟ್ ಮಾಡ್ತಾ ಇಲ್ಲ ನಾನು. ಆದರೆ ಅದರಲ್ಲಿ ಒಂದು ಅಹಂಕಾರ ಇದೆ ನಮಗೆ. ಅಂದರೆ ಈ ಪ್ರಪಂಚದಲ್ಲಿ ಏನಾರ ನಡೀತು ಅಂದರೆ ಅದೆಲ್ಲದೂ ಕೂಡ ನಮಗೆ ಪೂರ್ವಜರಿಗೆ ಗೊತ್ತಿತ್ತು, ಭಾರತದಲ್ಲಿ ಎಲ್ಲ ಸಂಗತಿಗಳು ಕೂಡ ನಮ್ಮ ವೇದ ಕಾಲದಲ್ಲೇ ಇತ್ತು. ಸೊ ಈ ರೀತಿ ನೀವು ಅಹಂಕಾರವನ್ನು ಬೆಳೆಸ್ಕೊಂಡ್ರೆ, ವಿಜ್ಞಾನದಲ್ಲಿ ಬಹಳ ಮುಖ್ಯವಾಗಿ ಧರ್ಮದಲ್ಲಿ ಅಹಂಕಾರ ಇರ್ತದೆ. ವಿಜ್ಞಾನದ ಒಂದು ದೊಡ್ಡತನವೇ ಅಂದರೆ ಅಹಂಕಾರ ಇಲ್ಲದ್ದು. ನೋಡಿ, ವಿಜ್ಞಾನ ಒಂದು ಸಂಶೋಧನೆಯನ್ನು ಮಾಡ್ತದೆ. ಆ ಸಂಶೋಧನೆ ಇನ್ನೊಂದು ಸಂಶೋಧನೆ ಮಾಡಿ ಬಂದು ಆ ಮೊದಲು ಮಾಡಿದ ಸಂಶೋಧನೆ ತಪ್ಪು ಅಂತ ಹೇಳಿದ ತಕ್ಷಣ ಇಮಿಡಿಯೇಟಾಗಿ ಒಪ್ಕೊಂಡ್ಬಿಡ್ತದೆ ಅದು. ಅದು ವಿಜ್ಞಾನದ ಒಂದು ದೊಡ್ಡ ಗುಣ. ಆದರೆ ಧರ್ಮ ಹಂಗಲ್ಲ, ಅದು ತಪ್ಪು ಅಂತ ಹೇಳಿದ ತಕ್ಷಣ ಸಿಟ್ಟು ಬಂದ್ಬಿಡ್ತದೆ ಧರ್ಮಕ್ಕೆ. ಇದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಮ್ಮ ಪೂರ್ವಜರ ಜೀವನ ಕ್ರಮ ಅದನ್ನು ಸಂಶೋಧನೆ ಮಾಡೋದ್ರ ಜೊತೆಗೆ ವಿಶ್ವದ ವಿದ್ಯಮಾನಗಳನ್ನು ನಾವು ತೆರೆದ ಕಣ್ಣುಗಳಿಂದ ನೋಡ್ತಕ್ಕಂಥ ಸಂಶೋಧನೆಯನ್ನು ಬೆಂಬಲಿಸಿದರೆ ಖಂಡಿತ ನಾವು ವಿಜ್ಞಾನ ಕ್ಷೇತ್ರದಲ್ಲಿ ನಾವು ಮುಂದುವರಿಬೋದು ಮತ್ತು ವಿಜ್ಞಾನ ಕ್ಷೇತ್ರದಲ್ಲಿ ಒಂದು ಗಣನೀಯ ಪ್ರಗತಿಯನ್ನು ನಾವು ಸಾಧಿಸ್ಬೋದು. ಇಂಥ ಒಂದು ಆಲೋಚನಾ ಕ್ರಮವನ್ನು ನಮ್ಮ ಯುವಜನತೆ ಮತ್ತು ವಿದ್ಯಾರ್ಥಿಗಳಲ್ಲಿ ಮುಖ್ಯವಾಗಿ ನಾವು ಬಿತ್ತತಕ್ಕಂಥ ಅವಶ್ಯಕತೆ ಇದೆ. ಇವತ್ತು ಧರ್ಮ, ನಾನು ಹೇಳಿದೆ, ಧರ್ಮಕ್ಕೂ ವಿಜ್ಞಾನಕ್ಕೂ ತಾಕಲಾಟ. ಧರ್ಮವನ್ನು ಬಿಟ್ಟು ಬದುಕಿ ಅಂತ ನಾನು ಹೇಳೋದಿಲ್ಲ. ಭಾರತದಲ್ಲಿ ಧರ್ಮವನ್ನು ಬಿಟ್ಟು ಬದುಕೋದು ಆಗಲಿಕ್ಕಿಲ್ಲ. ಆದರೆ ಧರ್ಮ ಮತ್ತು ದೇವರನ್ನು ವೈಯಕ್ತಿಕ ನೆಲೆಯಲ್ಲಿ ಇಟ್ಟುಕೊಳ್ಳಿ ಮತ್ತು ಅದನ್ನೇ ಮಕ್ಕಳಿಗೂ ಕೂಡ ಕಲಿಸಿ, ಅದು ಬಹಳ ಒಳ್ಳೆಯದು. ಮನೆಯ ಬಿಟ್ಟ ಹೊರಗಡೆ ಬಂದ ತಕ್ಷಣವೇ ನಮ್ಮ ಜೀವನ ವೈಜ್ಞಾನಿಕ ವಿಧಾನದಿಂದನೇ ಇರಬೇಕು. ವಿಜ್ಞಾನ ಮಾತ್ರ ನಮ್ಮನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಇದೆ. ಭಾರತದಲ್ಲಿ ವಿಜ್ಞಾನಿಗಳ ದೊಡ್ಡ ಸಮಸ್ಯೆ ಏನು ಅಂದರೆ, ಒಬ್ಬ ಅತ್ಯಂತ ದೊಡ್ಡ ದೊಡ್ಡ ವಿಜ್ಞಾನಿಗಳಿದ್ದಾರೆ. ಅವರಲ್ಲಿರ್ತಕ್ಕಂಥ ಸಣ್ಣ ಸಮಸ್ಯೆ ಏನು ಅಂದ್ರೆ, ಅವರಲ್ಲಿರ್ತಕ್ಕಂಥ ಶಕ್ತಿಗಿಂತನೂ ಅವರು ಹೊರಗಿನ ಶಕ್ತಿಯನ್ನು ನಂಬತಕ್ಕಂಥದ್ದು. ಚಂದ್ರಯಾನ ಇಂಥದ್ದೆಲ್ಲ ನೀವು ಗಮನಿಸ್ತೀರಿ.
ನಮ್ಮಂಥವ್ರು ಹೇಳೋದು ಚಂದ್ರಯಾನ ಅವರು ನಮ್ಮ ವಿಜ್ಞಾನಿಗಳ ಶಕ್ತಿಯಿಂದಲೇ ಚಂದ್ರಯಾನ ಸಕ್ಸಸ್ ಆಯಿತು ಅಂತ. ಅದು ನೀವು ತಿರುಪತಿ ತಿಮ್ಮಪ್ಪಗೋ ಇನ್ಯಾರಿಗೋ ಈ ವಿಜ್ಞಾನ ಒಂದು ಸಂಶೋಧನೆ ಆಯಿತು ಅಂದ ತಕ್ಷಣ ನಾವು ಯಾರನ್ನು ಗೌರವಿಸ್ಬೇಕು? ನಾವು ನಾವು ನನ್ನ ಪ್ರಕಾರ ನಾವು ನಾವು ನಮ್ಮ ವಿಜ್ಞಾನಿಗಳನ್ನೇ. ಅವ್ರಿಗೆ ದೊಡ್ಡ ಶಕ್ತಿ ಇದೆ, ಮಾನವ ಶಕ್ತಿ ಅದು. ಅವರು ತಮ್ಮ ಪೂರ್ವಜರ ವಿಜ್ಞಾನಗಳಿಂದ ಕಲ್ತದ್ದು ಇದೆಲ್ಲರ ಒಂದು ಸಂಚಯನದಿಂದ ಅಂತ ಒಂದು ದೊಡ್ಡ ಸಾಧನೆ ಆಗ್ತದೆ. ಅದನ್ನು ನೀವು ಯಾವುದೋ ಒಂದು ದೇವರಿಗೆ ಅಲ್ಲಿಗೆ ಅಲ್ಲಿಗೆ ಸಮರ್ಪಣೆ ಮಾಡಿಬಿಟ್ರೆ ಅದು ಒಂದು ಮಕ್ಕಳಿಗೆ, ಯುವ ವಿಜ್ಞಾನಿಗಳಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಒಂದು ಸಂದೇಶ, ತಪ್ಪು ಸಂದೇಶ ಹೋಗ್ತದೆ. ಶಾಲೆಗಳಲ್ಲಿ ಮೇಷ್ಟ್ರ ಪಾತ್ರನೂ ಬಹಳ ದೊಡ್ಡದಿರ್ತದೆ ವೈಜ್ಞಾನಿಕ ಮನೋಭಾವನೆಯನ್ನು ಬಳಸಲಿಕ್ಕೆ. ಆದರೆ ನಿಮಗೆ ತಮಾಷೆಯ ಸಂಗತಿ ಅಂದರೆ, ಅನೇಕ ಜನ ಶಾಲೆಗಳಲ್ಲಿ ಮೇಷ್ಟ್ರು ಸರಸ್ವತಿ ಪೂಜೆ ಮಾಡಲಿಕ್ಕೆ ಕೊಡುವ ಆದ್ಯತೆಯನ್ನು ಸೈನ್ಸ್ ಡೇ ಮಾಡಲಿಕ್ಕೆ ಕೊಡೋದಿಲ್ಲ. ಸೈನ್ಸ್ ಡೇ ಯಾವುದೋ ಸೈನ್ಸ್ ಟೀಚರ್ ಏನೋ ಕರ್ಕೊಂಡು ಏನಾರ ಮಾಡ್ಕೊಳ್ತಾರೆ ಅಂತ. ಸರಸ್ವತಿ ಪೂಜೆಯನ್ನು ಮಾತ್ರ ಎಲ್ಲರೂ ಕೂಡಿ ಮಾಡ್ತಾರೆ. ಅಂದರೆ ಸರಸ್ವತಿ ಪೂಜೆ ಮಾಡೋದು ತಪ್ಪು ಸರಿ ಹೇಳೋದು ನನ್ನ ಕೆಲಸ ಅಲ್ಲ. ಯಾವುದನ್ನು ಶಾಲೆಯಲ್ಲಿ ಮಾಡೋ ಕೆಲಸ ಯಾವುದು, ದೇವಸ್ಥಾನದಲ್ಲಿ ಮಾಡೋ ಕೆಲಸ ಯಾವುದು ಅಂತ ಮೇಷ್ಟ್ರಿಗೆ ಸ್ಪಷ್ಟತೆ ಇರಬೇಕು ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಸರಸ್ವತಿ ಪೂಜೆ ಅವ್ರ ಮನೆ ಮಾಡ್ಕೊಂಬಂದ್ರೆ ಅದೇಂತ ಅಷ್ಟೇ ಅಲ್ಲ, ನೀವೆಲ್ಲರೂ ಕೂಡಿ ಅದು ಇನ್ನೊಂದು ತಪ್ಪು ಸಂದೇಶವನ್ನು ಕಳಿಸ್ತಿರ್ತದೆ, ನೀವು ಗಮನಿಸಿದ್ರಿ ಇಲ್ಲೋ. ಈಗ ವರ್ಷ ಪೂರ್ತಿ ಮೇಷ್ಟ್ರು ಪಾಠ ಮಾಡಿರ್ತಾರೆ. ಅದು ಮಾರ್ಚ್ ತಿಂಗಳಲ್ಲಿ ಇವರು ನಮ್ಮ ಮೇಷ್ಟ್ರು ಏನು ಮಾಡ್ತಾರೆ ಅಂದರೆ, ಈ ಮಾರ್ಚ್ ತಿಂಗಳಲ್ಲಿ ಸರಸ್ವತಿ ಪೂಜೆ ಮಾಡಿ ಹಾಲ್ ಟಿಕೆಟ್ ಕೊಡಿಸ್ತಾರೆ. ಇದು ಮಕ್ಕಳಲ್ಲಿ ನಿಮಗೆ ಪ್ರಶ್ನೆ ಕೇಳದೇ ಇರ್ಬೋದು, ಒಂದು ಪ್ರಶ್ನೆ ಹುಟ್ಟಿಸ್ಬೋದಲ್ಲ ಮಕ್ಕಳಿಗೆ. ಅಂದರೆ ಅವ್ರಿಗೆ ಫಸ್ಟ್ ಕ್ಲಾಸ್ ಬರೋದು ನಾನು ಸರಸ್ವತಿ ದಯೆಯಿಂದ ಪಾಸ್ ಆಗ್ತೀನೋ, ಮೇಷ್ಟ್ರ ಪಾಠದಿಂದ ಪಾಸ್ ಆಗ್ತೀನೋ, ಅಥವಾ ನನ್ನ ಶ್ರಮದಿಂದ ಪಾಸ್ ಆಗ್ತೀನೋ, ಈ ರೀತಿ ಮಕ್ಕಳಿಗೆ ಗೊಂದಲ ಸೃಷ್ಟಿ ಆಗ್ಬೋದು. ಸೊ ಆ ಕಾರಣದಿಂದ ಎಷ್ಟು ಸಾಧ್ಯವೋ ಅಷ್ಟು ವೈಜ್ಞಾನಿಕ ಚಟುವಟಿಕೆಗಳನ್ನು, ನಾನು ಸರಸ್ವತಿ ಪೂಜೆ ಮಾಡೋಂಥ ಅನೇಕ ಶಾಲೆಗಳನ್ನು ನೋಡಿದ್ದೇನೆ. ಸೈನ್ಸ್ ಡೇ ಮಾಡಿದ್ರು ಮಾಡಿದರು, ಬಿಟ್ಟರು ಬಿಟ್ಟರು, ನೆಪಮಾರ್ಥಕ್ಕೆ ಮಾಡ್ತಾರೆ. ನಿಮ್ಮ ಆಲೋಚನಾ ಕ್ರಮ ಚೇಂಜ್ ಆಗಲಿ ಅಂತ ನಾನು ಯಾವ ತಪ್ಪು ಯಾವ ಸರಿ ಅಂತ ಹೇಳ್ತಕ್ಕಂಥದ್ದಲ್ಲ. ಮಕ್ಕಳಿಗೆ ಬಹಳ ಮುಖ್ಯವಾಗಿ ವೈಜ್ಞಾನಿಕ ಮನೋಭಾವನೆಯನ್ನೇ ಬಳಸಬೇಕು. ಈ ಪ್ರಪಂಚವನ್ನು ಮುಂದೊಯ್ತಕ್ಕಂಥ ವಿಜ್ಞಾನ ಮತ್ತು ತಂತ್ರಜ್ಞಾನವೇ ನಮ್ಮನ್ನು ಮುಂದೊಯ್ಯೋದು. ಆ ಹಿನ್ನೆಲೆಯಲ್ಲಿ ಶಾಲೆಯಲ್ಲಿ ಕೂಡ ಮಕ್ಕಳಿಗೆ ಒಂದು ಕ್ಲಾರಿಟಿ ಬರ್ತಕ್ಕಂಥ, ಯಾವ ವಿಷಯದಲ್ಲಿ ದೇವರ ಧರ್ಮದ ವಿಷಯದಲ್ಲಿ ನಮಗೆ ಕ್ಲಾರಿಟಿ ಇಲ್ಲ, ಕ್ಲಾರಿಟಿ ಇಲ್ಲದ ವಿಷಯಗಳನ್ನು ಮಕ್ಕಳಿಗೆ ಹೇಳಕ್ಕೆ ಹೋಗಬೇಡಿ. ಅವರು ಹೀಗೆ ಗೊಂದಲದಲ್ಲಿ ಬಂದು ಮುಂದೆ ಅವರು ತಿಳ್ಕೊಳ್ಳಿ ಅದನ್ನು. ಆದರೆ ವಿಜ್ಞಾನ ನಮಗೆ ಕ್ಲಾರಿಟಿಯನ್ನು ಕೊಡ್ತದೆ. ಹಾಗಾಗಿ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ತಕ್ಕಂಥ ಚಟುವಟಿಕೆಗಳನ್ನು ನಾವು ರೂಪಿಸೋದ್ರ ಮೂಲಕ ವಿದ್ಯಾರ್ಥಿಗಳನ್ನು ವಿಜ್ಞಾನದ ಕಡೆಗೆ, ಕುವೆಂಪು ಅವರ ಪದ್ಯದ ಸಾಲುಗಳನ್ನು ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೋಬೇಕು. ವಿಜ್ಞಾನ ದೀವಿಗೆಯೇ ಹಿಡಿಯ ಬನ್ನಿ, ನೂರು ದೇವರುಗಳ ನೌಕಾಚೆ ದೂರ ಅಂತ ಹೇಳ್ತಾ ಬಂದು ಹೇಳ್ತಾರೆ. ವಿಜ್ಞಾನ ದೀವಿಗೆಯೇ ಹಿಡಿ ಬನ್ನಿ. ದೀವಿಗೆ ಅಂದರೆ ದೀಪ, ಒಂದು ಏನೋ ದೊಂದಿ ಅಂತ ಹೇಳ್ತೀವಲ್ಲ, ಆ ವಿಜ್ಞಾನ ದೀವಿಗೆ, ವಿಜ್ಞಾನ ದೀವಿಗೆ ಬೆಳಕಿನ ಸಂಕೇತ ಅದು. ವಿಜ್ಞಾನ ಮಾತ್ರ ನಮ್ಮ ಸಮಾಜವನ್ನು ಮುಂದೊಯ್ಬೋದು. ಅಂಥ ವಿಜ್ಞಾನ ದೀವಿಗೆಯನ್ನು ಹಿಡಿಯ ಬನ್ನಿ ಅಂಥೇಳಿ ನಮ್ಮ ಮೇಷ್ಟ್ರು, ನಮ್ಮ ಪಾಲಕರು ಎಲ್ಲರೂ ಕೂಡ, ರಾಜಕಾರಣ ನಡೆಸ್ತಕ್ಕಂಥವ್ರು ಎಲ್ಲರೂ ಕೂಡ ವೈಜ್ಞಾನಿಕ ಮನೋಭಾವನೆಯನ್ನು ರೂಢಿಸಿಕೊಳ್ಳಿ. ಹಾಗೆ ರೂಢಿಸಿಕೊಂಡು ಚಟುವಟಿಕೆಯಲ್ಲಿ ತೊಡಗಿದರೆ ಅರ್ಥಪೂರ್ಣ ಸಂವಾದ, ಚಟುವಟಿಕೆಗಳು ಇಂಥವನ್ನು ಮಾಡಿದರೆ ಮಾತ್ರ ವಿಜ್ಞಾನದ ಒಂದು ದಿನ ನಮಗೆ ಅರ್ಥಪೂರ್ಣ ಆಗ್ತದೆ. ಅದನ್ನು ಬಿಟ್ಟು ನೀವು ಸಿ.ವಿ. ರಾಮನ್ ಅವ್ರ ಫೋಟೋ ಇಟ್ಟು ಊದಿನ ಕಡ್ಡಿ ಬೆಳಗಿ ಕಾಯಿ ಹೊಡೆದು ಕೊಬ್ಬರಿ ತಿಂದು ಮನೆಗೆ ಹೋದರೆ ವಿಜ್ಞಾನದ ದಿನಾಚರಣೆ ಅರ್ಥರಹಿತ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಳೋಣ. ಹಾಗಾಗಿ ಎಲ್ಲರೂ ಕೂಡ ದೇಶದ ನಾಗರಿಕರಲ್ಲಿ ನಮ್ಮ ಸಂವಿಧಾನ ಹೇಳ್ತಕ್ಕಂತಹ ವೈಜ್ಞಾನಿಕ ಮನೋಭಾವನೆಯನ್ನು ರೂಪಿಸುವುದು, ಬೆಳೆಸುವುದು, ಅದನ್ನು ಪ್ರಮೋಟ್ ಮಾಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತಕ್ಕಂಥದ್ದನ್ನು ನಾವು ಸ್ವೀಕರಿಸೋಣ ಅಂತ ಹೇಳಿ ನಾನು ನನ್ನ ಮಾತುಗಳನ್ನು ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರ ಶ್ರೀ ವಿಜ್ಞಾನಿಗೆ ಅಂತಕ್ಕಂಥ ಕವಿತೆಯ ಮೊದಲ 4 ಸಾಲುಗಳನ್ನು ನಾನು ಹೇಳಿ ನನ್ನ ಮಾತುಗಳನ್ನು ಆರಂಭ ಮಾಡಿದ್ದೆ. ಈಗ ಕೊನೆಗೆ ಅವರ ಆ ಕವಿತೆಯ ಇನ್ನೂ 4 ಸಾಲುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಆ ಕವಿತೆಯ ವಾಚನ ನನ್ನ ಮಾತಿನ ಕೊನೆಯಾಗಿರ್ತದೆ. ಎಲ್ಲರಿಗೂ ಕೂಡ ನಮಸ್ಕಾರಗಳು. ಕವಿತೆಯ ಸಾಲುಗಳು ಹೀಗಿವೆ, ಗಮನಿಸಿ. ಪಾಚಿ ಕಟ್ಟಿರುವ ಮೌಢ್ಯವ ತೊಡೆಯುವ, ಪಾಚಿ ಕಟ್ಟಿರುವ ಮೌಢ್ಯವ ತೊಡೆಯುವ, ಪಾಚಿ ಕಟ್ಟಿರುವ ಮೌಢ್ಯವ ತೊಡೆಯುವ, ವಿಚಾರ ಶಕ್ತಿಯ ಹೊನಲನು ತರುವ, ಅರಿವಿನ ಪರಿಧಿಯ ವಿಸ್ತಾರಿಸುವ ಶ್ರೀ ವಿಜ್ಞಾನಿಗೆ ನಮೋ ನಮೋ, ಶ್ರೀ ವಿಜ್ಞಾನಿಗೆ ನಮೋ ನಮೋ.